ಕಾರಣ ಏನು? ಇವತ್ತು ಎಲ್ಲರೂ ಸಮ್ಮಿಶ್ರರಾಗಿ ಆರಿಸ್ಕೊಳ್ಬೇಕಂತ ವ್ಯವಸ್ಥೆ ಇದೆ. ಆದರೂ ಕೂಡ ಧೃತಿಗೆಡದೆ ವಿದ್ಯಾಭ್ಯಾಸ ಮುಂದುವರಿಸ್ತಾ ಅಂಬೇಡ್ಕರ್ ಅವರ ವಿದ್ಯಾಭ್ಯಾಸಕ್ಕೆ ಅವರ ಧರ್ಮ ಪತ್ನಿ ಕೂಲಿ ಕೆಲಸ ಮಾಡಿ ವಿದ್ಯಾಭ್ಯಾಸವನ್ನು ಮಾಡಿಸ್ತಾರೆ. ಗಂಡನಿಗೆ ಧೈರ್ಯ ತುಂಬುತ್ತಾರೆ, ಆತ್ಮಸ್ಥೈರ್ಯ ತುಂಬುತ್ತಾರೆ. ಅಂಬೇಡ್ಕರ್ ಅವರು ಹದಿನಾಲ್ಕನೇ ಮಗನಾಗಿ ಹುಟ್ಟಿರ್ತಾರೆ. ಅವತ್ತಿನ ದಿವಸ ಏನಾದ್ರೂ ಕುಟುಂಬ ಯೋಜನೆ ಜಾರಿಯಲ್ಲಿ ಇದ್ದಿದ್ರೆ ಅವ್ರನ್ನ ಪುಣ್ಯಾತ್ಮನ ನಾವು ಕಾಣ್ತಿದ್ವೋ ಕಾಣ್ತಿರ್ಲಿಲ್ವೋ ಸ್ನೇಹಿತರೆ. ಆದ್ರೂ ಕೂಡ ನೋಡಿ, ದೇಶ ವಿದೇಶಗಳಲ್ಲಿ ಬರೋಡ ಮಹಾರಾಜರ ಸ್ಕಾಲರ್ಶಿಪ್ ಹಣ, ತನ್ನ ಹೆಂಡತಿ ಕೂಲಿ ಮಾಡಿ ದುಡಿದಂತ ಹಣ, ಇವೆರಡನ್ನು ಗೂಡಿಸಿ ವಿದೇಶದಲ್ಲಿ ಒಂದು ತುಂಡು ಬ್ರೆಡ್ ಅನ್ನ ಸೇವನೆ ಮಾಡಿ ಒಂದು ಹೊತ್ತಿನ ಊಟನ ಎರಡು ಹೊತ್ತಿಗೆ ಸಮ ಮಾಡಿಕೊಂಡು ವಿದ್ಯಾಭ್ಯಾಸ ಮಾಡ್ತಾರೆ. ಅವರ ವಿದ್ಯೆ ಎಷ್ಟಿರ್ಬೋದು? Bharat law, B A, M A, M A economics, M A literature, ಹೀಗೆ ಹಲವಾರು ಹಲವಾರು ಪದವಿಗಳನ್ನ ಪಡ್ಕೊಂಡಿದ್ದಾರೆ. ಎಂತ ಮಹಾನ್ ಜ್ಞಾನಿ! ವಿಶ್ವಜ್ಞಾನಿಗಳಲ್ಲಿ ಮೂರು ದಿನ ಮೂರೇ ಮೂರು ಜನ, ಬುದ್ಧ, ಬಸವ, ಅಂಬೇಡ್ಕರ್. ಇವರು ಮೂರು ಮೂರೇ ಜನ ಮಾತ್ರ ವಿಶ್ವಕ್ಕೆ ಮಹಾನ್ ಪ್ರಭಾವಿ ನಾಯಕರುಗಳು. ಇವರು ಲಂಡನ್ನಲ್ಲಿ ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸ್ತಾರೆ. ಅವತ್ತಿನ ದಿನ ಭಾರತದ ಆರ್ಥಿಕ ಸ್ಥಿತಿಗತಿನ ಪ್ರಬಂಧವಾಗಿ ಮುಖಾಂತರ ಮಂಡಿಸ್ತಾರೆ. ಆ ಸಂದರ್ಭದಲ್ಲಿ ಅವರು ಮಾಡಿದಂತ ಪ್ರಬಂಧ ಲಿಟ್ರೇಚರ್ಗೆ ಈಗಿನ ಆಂಧ್ರದ ಉಸ್ಮಾನಿಯಾ ವಿಶ್ವವಿದ್ಯಾನಿಲಯ ಗೌರವ ಡಾಕ್ಟರೇಟ್ ಅನ್ನ ಇವರಿಗೆ ಘೋಷಣೆ ಮಾಡ್ತದೆ. ಎಷ್ಟು ವಿದ್ಯೆ, ಎಷ್ಟು ಗೌರವ ಡಾಕ್ಟರೇಟು, ಎಷ್ಟು ಇವರಿಗೆ ಪದವಿಗಳನ್ನ ಪಡೆದಿದ್ದಾರೆ ಅಂದ್ರೆ, ಒಬ್ಬ ಪರಿಶಿಷ್ಟ, ಒಬ್ಬ ನಿಮ್ನ ಜನಾಂಗದಲ್ಲಿ ಹುಟ್ಟಿ ಅಷ್ಟೊಂದು ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ. ಹತ್ತೊಂಬತ್ತು ನೂರ ನಲವತ್ತಾರು ನಲವತ್ತೇಳು ಈ ದೇಶ ಕಂಡಂತ ಸ್ವಾತಂತ್ರ್ಯ ಸಂಗ್ರಾಮ ಚಳವಳಿ ಮುಕ್ತಾಯ ಹಂತಕ್ಕೆ ಬಂದು ಲಾರ್ಡ್ ಮೌಂಟ್ ಬ್ಯಾಟನ್ ತನ್ನ ಬಾವುಟವನ್ನ ಇಳಿಸ್ಕೊಂತಾನೆ. ನಮ್ಮ ತ್ರಿವರ್ಣ ಧ್ವಜವನ್ನ ಮೇಲಕ್ಕೆ ಏರಿಸ್ತಕ್ಕಂಥ ದಿನ ಬರ್ತದೆ. ಪ್ರಪ್ರಥಮ ಮಹಾ ಚುನಾವಣೆಯಲ್ಲಿ ಡಾಕ್ಟರ್ ಭೀಮ ಭೀಮರಾವ್ ಅಂಬೇಡ್ಕರ್ ಅವರು ಮೊದಲನೆಯ ಕಾನೂನು ಮಂತ್ರಿಯಾಗಿ ಈ ದೇಶದ ಅಧಿಕಾರ ಚುಕ್ಕಾಣಿ ನೆಹರು ಕ್ಯಾಬಿನೆಟ್ ಅಲ್ಲಿ ಅವರೇ ಕಾನೂನು ಮತ್ತು ಸಂಸದೀಯ ಮಂಡಳಿಯ ಸಚಿವರಾಗಿ ಕಾರ್ಯನಿರ್ವಹಿಸ್ತಾರೆ. ತದನಂತರ ಹಾಗೆ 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 ಮುಂದುವರೆದಂತ ಭಾಗ ಇತಿಹಾಸ ಪುಟಗಳಲ್ಲಿ ಕೆಲವು ಸೇರೋಗ್ತದೆ, ಕೆಲವು ಇತಿಹಾಸದಿಂದ ಮುಂದೆ ಬರ್ತದೆ.
ನೋಡಿ, ಎಚ್ಚರಿಕೆ ಗಂಟೆ ಬಾರಿಸ್ತಾ ಇದ್ದಾರೆ. ನಾವು ಎತ್ತ ಸಾಗಿದೀವಿ. ಇವತ್ತು ನಾವು ಅವರು ಬರೆದಂತ ಸಂವಿಧಾನ ಹತ್ತೊಂಬತ್ತು ನೂರ ನಲವತ್ತಾರು ನಲವತ್ತೇಳರಲ್ಲಿ ಸ್ವಾತಂತ್ರ್ಯವೇನೋ ಪಡ್ಕೊಂಡು ಅಂತಾರೆ ರಾಜಕೀಯ ಮುತ್ಸದಿಗಳು. ಚಾಚಾ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಎಲ್ಲಾ ನಾಯಕರುಗಳು ಇರ್ತಾರೆ. ಸರ್ದಾರ್ ವಲ್ಲಭಾಯ್ ಪಟೇಲ್ ಮುಂತಾದ ಅನೇಕ ನಾಯಕರುಗಳು ಇರ್ತಾರೆ. ಯಾರಿಗೂ ಕೂಡ ಈ ನಾವು ಹೆಂಗೆ ಯಾವ ಆಧಾರದ ಮೇಲೆ ನಾವು ನಡಿಬೇಕು? ಡೆಮೋಕ್ರಸಿ ಆಧಾರ ಬೇಕಾ? ರಾಜ್ಯ ಪದ್ಧತಿ ಬೇಕಾ? ರಾಜರ ಅಧೀನದಲ್ಲಿ ನಾವು ಒಳಪಡಬೇಕಾ? ಹೆಂಗೆ ಅಂತಕ್ಕಂಥ ಚಿಂತೆ ಮಾಡ್ತಾರೆ. ದೇಶ ವಿದೇಶಗಳಲ್ಲಿ ಕರೆಯನ್ನು ಕಳಿಸ್ಕೊಡ್ತಾರೆ. ನಮ್ಮ ದೇಶಕ್ಕೆ ಒಂದು ಸ್ವಾತಂತ್ರ್ಯ, ಒಂದು ಸಂವಿಧಾನ ಬೇಕು, ಯಾರು ಬರ್ಕೊಡಕ್ ತಯಾರಿದ್ದೀರಿ ಅಂತಾರೆ. ಲಂಡನ್ನ ಒಬ್ಬ ಶಾಲಾ ಪ್ರಾಧ್ಯಾಪಕರು ಹೇಳ್ತಾರೆ, ಅಯ್ಯೋ ನಮಗೆ ಪಾಠ ಮಾಡುವಾಗಿದ್ದಾನೆ, ನಿಮ್ಮಲ್ಲೇ ಇದೆ, ನಿಮ್ ಕಂಕಳಿನಲ್ಲಿ ನೀವು ಮಗು ಇಟ್ಕೊಂಡಿದ್ದೀರ, ಯಾಕೆ ಹುಡುಕಾಡ್ತೀರಾ ಅಂತೇಳಿ ಇವ್ರ ಹೆಸರನ್ನು ಕಳಿಸ್ತಾರೆ. ಆದ್ರೆ ಪ್ರಾಂತೀಯ ಒಬ್ಬೊಬ್ಬರು ಏರಿಯಾದಿಂದ ಒಬ್ಬೊಬ್ಬರನ್ನ ಆರಿಸ್ತಾರೆ. ಸಂವಿಧಾನ ರಚನಾ ಸಭೆಗೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ರವರ ಅಧ್ಯಕ್ಷತೆಯಲ್ಲಿ ನಡೀತದೆ. ಆದ್ರೆ ಬಾಬಾ ರಾಜ ಬಾಬು ರಾಜೇಂದ್ರ ಪ್ರಸಾದ್ ರವರು ಡ್ರಾಫ್ಟಿಂಗ್ ಮಾಡಲಿಲ್ಲ. ಒಂದು ಕರಡು ಸಮಿತಿಯನ್ನು ನೇಮಕ ಮಾಡ್ತಾರೆ. ಆರು ಜನ ಕರಡು ಸಮಿತಿಲಿ ಇರ್ತಾರೆ. ಅದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ವೆಸ್ಟ್ ಬೆಂಗಾಲ್ನಿಂದ ಆಯ್ಕೆ ಮಾಡಿ ಕಳಿಸ್ತಾರೆ, ನೀನು ಹೋಗಿ ಬರೆಯಪ್ಪ ಅಂತ ಹೇಳಿ. ಆಗ ಅವ್ರು ಬರ್ತಾರೆ. ಆರು ಜನದಲ್ಲಿ ಮೂರು ಜನ ಹೊರ ಹೊರದೇಶದಲ್ಲಿ ಕೂತ್ಕೊಳ್ತಾರೆ ಸದಸ್ಯರುಗಳು, ಇನ್ನು ಮೂರು ಜನ ಇಲ್ಲೇ ಇರ್ತಾರೆ. ಆದ್ರೂ ಕೂಡ ಎಲ್ಲ ಹೊರೆ ಇವ್ರ ಮೇಲೆ ಬಿದ್ದು ಹೋಗ್ತದೆ. ಕೊನೆಗೆ ರಾತ್ರಿ ಹಗಲು ದಿನಗಟ್ಟಲೆ ಅಹರ್ನಿಶಿ ಎನ್ನದೆ ಊಟ ನೀರು ಹಸಿವು ಯಾವುದೂ ಇಲ್ಲದೆ ಈ ಜಾತ್ಯತೀತ ಒಕ್ಕೂಟಕ್ಕೆ ನೂರಾರು ಧರ್ಮಗಳು, ನೂರಾರು ಜಾತಿ, ನೂರಾರು ಉಪಜಾತಿ, ಇಂಥ ಉಪಜಾತಿಗೆ ಯಾವ ರೀತಿ ನಾನು ಬರಿಬೇಕು ಅಂತ ಅವರಿಗೆ ಚಿಂತನೆ ಹೊಳಿತೈತೆ. ಆಗ ಅವರು ಇದನ್ನ ಪ್ರಜಾತಂತ್ರ, ಜಾತ್ಯತೀತ ಒಕ್ಕೂಟ ವ್ಯವಸ್ಥೆಯಲ್ಲಿ ಬರೆದು ಇದನ್ನ ಸಂವಿಧಾನವನ್ನ ಬರೆದು ಈ ದೇಶಕ್ಕೆ ಸಮರ್ಪಣೆ ಮಾಡಿದಂತ ಮಹಾನ್ ವ್ಯಕ್ತಿ. ಕೊನೆಯದಾಗಿ ಅವರ ಎರಡನೇ ಮಹಾ ಚುನಾವಣೆಯಲ್ಲಿ, ಈ ದೇಶದ ಎರಡನೇ ಮಹಾ ಚುನಾವಣೆಯಲ್ಲಿ ಕುತಂತ್ರದಿಂದ ಸೋಲನ್ನು ಅನುಭವಿಸಬೇಕಾಗ್ತದೆ. ಈ ವ್ಯಕ್ತಿನ ಆಗ ಕುತಂತ್ರವಾಗಿ ಸೋಲಿಸ್ತಾರೆ ಪಟ್ಟಭದ್ರ ಹಿತಾಸಕ್ತಿಗಳು. ಆದ್ರೂ ಕೂಡ ಅವರು ಧೃತಿಗೆಡದೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅಂತಕ್ಕಂಥ ಹೊಸ ಪಕ್ಷವನ್ನ ಕಟ್ಟಿ ತನ್ನ ಅನುಯಾಯಿಗೆ ಹೇಳಿದರೆ, ತನ್ನವರಿಂದಲೇ ತನ್ನವದೇ, ನನ್ನ ಅದೇ ಅದೇ ನಾನು ಸಾಯ್ಬೋದು ಬಿಡಬಹುದು, ಆದ್ರೆ ನೀವು ಯೋಚನೆ ಮಾಡಿ ಮುಂದೆ ನೀವು ನಾನು ಹಚ್ಚಿರಂತಕ್ಕಂಥ ಸಂವಿಧಾನ ದೀಪವನ್ನ ಆರ್ದಂಗೆ ನೋಡ್ಕೊಳ್ಳಿ, ಗಾಳಿ ಭೀಕರವಾಗಿ ಬೀಸ್ತೈತೆ, ಪ್ರಜ್ವಲಮಾನವಾಗಿ ಮಾನ್ಸೂನು ಮಾರುತ ಬೀಸ್ತಂಗೆ ಬೀಸ್ತವೆ, ನೀವು ಅದಕ್ಕೆ ಎಚ್ಚರವಾಗಿರಿ, ಎಚ್ಚರ ಗಂಟೆ ಅಂತ ಹೇಳಿ ಅವರು ಕೊನೆಯ ಉಸಿರನ್ನ ಎಳಿತಾರೆ ತನ್ನ ಸ್ವಗೃಹದಲ್ಲಿ. ಅವರು ಕೂಡ ಈ ದೇಶದ ಉತ್ತಮವಾದಂತಹ ಸ್ಥಾನಮಾನದ ಪ್ರಮುಖ ರಾಜಕಾರಣಿಗಳು, ಪ್ರಮುಖರಿಗೆ ಸಿಗ್ತಕ್ಕಂಥ ಗೌರವವನ್ನ ಆ ನೆಲದಲ್ಲಿ ಅವರ ಶವ ಸಂಸ್ಕಾರ ಮಾಡೋದಕ್ಕೂ ಬಿಡುತ್ತಿಲ್ಲ. ಆದರೂ ಕೂಡ ಅವರ ಹೋರಾಟ, ಅವರ ಬರೆದಿರ್ತಕ್ಕಂಥ ಇತಿಹಾಸದಲ್ಲಿ ಸೇರಿರ್ತಕ್ಕಂಥ ಅನೇಕ ವಿಚಾರಗಳು ನಮ್ಮ ಕಣ್ಣೆದುರಿಗೆ ಇದ್ದಾವೆ. ಇವತ್ತು ನಾವು ನಾ ನೀವು ಎಲ್ಲರೂ ಸೇರಿ ಸಂವಿಧಾನದ ಆಶಯ, ಸಂವಿಧಾನದಲ್ಲಿ ಏನೇನು ಇದೆ, ಎಷ್ಟು ವಿಧ ಅದರಲ್ಲಿ ಇದೆ, ನಮ್ಮ ಫಂಡಮೆಂಟಲ್ ರೈಟ್ಸ್ ಏನೇನಿದ್ದಾವೆ, ನಾವು ನೀವು ಎಷ್ಟು ವಿಚಾರವನ್ನ ಚರ್ಚೆ ಮಾಡ್ಬೋದು ಅದ್ರ ಬಗ್ಗೆ ಮುಂದೊಂದು ದಿವಸ ಹೇಳ್ತೀನಿ. ಇಲ್ಲಿ ಮಾತಾಡೋದಕ್ಕೆ ನನಗೆ ಎರಡು ಅವಕಾಶ ಮಾಡಿಕೊಟ್ಟಂತ ನಮ್ಮ ವಿಭಾಗದ ಹಿರಿಯ ಅಧಿಕಾರಿಗಳಿಗೂ, ಇಲ್ಲಿ ನೆರೆದಿರ್ತಕ್ಕಂಥ ನನ್ನ ಸಹೋದ್ಯೋಗಿ ಕಾರ್ಮಿಕ ಬಂಧುಗಳು ಎಲ್ಲರಿಗೂ ಕೂಡ ನನ್ನ ವಂದಿಸಿ.